ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಇವತ್ತು ಮುದುಗಿರಿ ಗಡ್ಡೂರು ಪಂಚಾಯಿತಿ ಗಡ್ಡೂರಲ್ಲಿ ಏನು ಆ ತಾಯಿ ಓಂ ಶಕ್ತಿ ಮೇಲ್ಮಲತ್ತೂರಿಗೆ ಆ ತಾಯಿಯ ಆಶೀರ್ವಾದವನ್ನು ಪಡೆಯಲು ತಾವೆಲ್ಲರೂ ಏನು ಹೊರಟಿದ್ದೀರೋ, ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಮಾನ್ಯ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜಣ್ಣವರು, ಅವರು ಕೊಟ್ಟ ಮಾತಿನಂತೆ ಪ್ರತಿ ವರ್ಷ ಕೂಡ ಈ ಹಿಂದೆ ಏಳು ವರ್ಷದಿಂದ ಇನ್ನು ಮುಂದೆ ಕೂಡ ಸತತವಾಗಿ ಈ ನಮ್ಮ ತಾಲೂಕಿನ ತಾಯಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಕೂಡ ಉಚಿತ ಬಸ್ ಸೇವೆ ಕಲ್ಪಿಸಿಕೊಟ್ಟು ಆ ತಾಯಿಯ ಆಶೀರ್ವಾದವನ್ನು ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಅವರು ಈ ಸಹಾಯ ಹಸ್ತವನ್ನು ನಮ್ಮ ತಾಲೂಕಿನ ಜನತೆಗೆ ಸಲ್ಲಬೇಕು ಅಂತ ಹೇಳಿ ಅವರು ಈ ಮುದ್ಗಿರಿ ಗಡ್ಡೂರಿಗೆ ಇವತ್ತಿನ ದಿನ ಎರಡು ಬಸ್ ಅನ್ನು ಕಳಿಸಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ನಮ್ಮೆಲ್ಲರ ಪರವಾಗಿ ಕೂಡ ಅವ್ರಿಗೆ ಅಭಿನಂದನೆಗಳು. ಅವ್ರಿಗೆ ಆರೋಗ್ಯ, ಅಷ್ಟ ಐಶ್ವರ್ಯ, ಭಾಗ್ಯವನ್ನು ಕೊಟ್ಟು ಆ ತಾಯಿ ಓಂ ಶಕ್ತಿ ಕಾಪಾಡ್ಲಿ. ಅದೇ ತರ ಕೂಡ ಅವ್ರು ಹೇಳಿದ್ದಾರೆ, ನಿಮ್ಮ ಆರೋಗ್ಯ ಕೂಡ ಬಹಳ ಮುಖ್ಯ, ನಿಮ್ಮ ಪ್ರಯಾಣ ಕೂಡ ಸುಖಕರವಾಗಿ ನೀವು ಆ ತಾಯಿಯ ಆಶೀರ್ವಾದವನ್ನು ಪಡೆದು ನಿಮ್ಮೆಲ್ಲರ ಮನೆಗಳಲ್ಲಿ ಕೂಡ ಅಷ್ಟ ಐಶ್ವರ್ಯ, ಭಾಗ್ಯ, ಆರೋಗ್ಯವನ್ನು ಆ ತಾಯಿ ನಿಮ್ಮೆಲ್ಲರ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನನ್ನು ಕರೆದು ನನ್ನನ್ನ ಕರೆದು ಈ ಈ ಬಸ್ ಚಾಲನೆಗೆ ನನ್ನನ್ನು ಕರೆದು ಗಡ್ಡೂರು ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಗಡ್ಡೂರವರೆಲ್ಲ ನಾಯಕರು ಸೇರಿ ನನ್ನನ್ನು ಕರೆದಿದ್ದಕ್ಕೆ ನಾನು ಕೂಡ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಿಮ್ಮೆಲ್ಲರ ಪ್ರಯಾಣ ಸುಖವಾಗಿರ್ಲಿ ಅಂತ ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.